ಇನ್ನು ವ್ಯಾಪಾರವೇ ಆಗ್ತಾ ಇಲ್ಲ ಅಂತಂದರೆ ವ್ಯಾಪಾರಸ್ಥರಿಗೆ ಎಸ್ಪೆಷಲಿ ವ್ಯಾಪಾರಸ್ಥರಿಗೆಲ್ಲ ಇದನ್ನು ವ್ಯಾಪಾರ ಮಾಡದೇ ಇದ್ದವನು ಕೂಡ ಇದನ್ನು ಇಡ್ಬೋದು. ವ್ಯಾಪಾರವೇ ಆಗದೆ ಲಾಸ್ ಮೇಲೆ ಲಾಸ್ ಆಗುತ್ತಿದ್ದರೆ ತಡಿಬೇಕು ಅಂತಂದರೆ ಏನು ಸಿಂಪಲ್ ಆಗಿರುತ್ತಂತ ನಾವು ಮಾಡಿರಿ, ತಲೆನೇ ಕೆಡಿಸ್ಕೋಬೇಡಿ. ಕಮೆಂಟಲ್ಲಿ ಯಾರು ನೋಡಿ ಇಷ್ಟ ಆಯಿತು ಅಂದರೆ ದೇವರ ನಾಮಸ್ಮರಣೆ ಓಂ ಲಂ ಲಕ್ಷ್ಮಿಯೇ ನಮಃ ಅಂತ ಹಾಕಿ ಸಾಕು. ಟೈಪ್ ಮಾಡಿ ನಾಮಸ್ಮರಣೆ ಹೇಳ್ದಂಗೆ ಆಗುತ್ತೆ, ಗೊತ್ತಲ್ಲ? ಇದನ್ನು ಹೇಳ್ಕೊತಾ ಇರಿ ಅವಾಗವಾಗ, ಓಂ ಲಂ ಲಕ್ಷ್ಮಿಯೇ ನಮಃ ಅಂತ ಅವಾಗವಾಗ ಹೇಳ್ಕೊತಾ ಇದ್ರೂ ಸಾಕು, ನಿಮಗೆ ದುಡ್ಡು ಯಾವಾಗಲೂ ಕೈಯಲ್ಲಿ ಓಡಾಡ್ತಾ ಇರ್ತದೆ. ಆಮೇಲೆ ಕಮೆಂಟ್ ಬಾಕ್ಸಲ್ಲಿ ಒಂದು ಸರಿ ಬರೆದ್ರೆ 10 ಸರಿ ಹೇಳ್ದಂಗಂತೆ. ಇವನು ಟೈಪ್ ಮಾಡಿ ದೇವರ ನಾಮಸ್ಮರಣೆ ಮಾಡ್ಕೊಂಡು ಮಲ್ಕೊಳ್ಳಿ, ತುಂಬ ಅದ್ಭುತವಾಗಿ ಒಂದು ಒಳ್ಳೆ ಕನಸು ಬೀಳುತ್ತೆ. ಒಳ್ಳೆ ಕನಸು ಬೀಳ್ತು ಅಂತಂದರೆ ನಿಮಗೆಲ್ಲ ತುಂಬ ಚೆನ್ನಾಗಾಗುತ್ತೆ. ಈ ತಂತ್ರವನ್ನು ಮಾಡಿಕೊಳ್ಳಿ. ಜೈ ಭಗವಾನ್. ಎಲ್ಲರಿಗೂ ನಮಸ್ಕಾರ. ಓಂ ಮಹಾದೇವಿ ಚ ಗಣಪತಿ ಚ ಮಹಿ ತನ್ನೋ ಐಶ್ವರ್ಯಲಕ್ಷ್ಮೀ ಪ್ರಚೋದಯಾತ್. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಗಳ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ಮುದ್ರೆಗಳು. ಯಾವೊಂದು ಮುದ್ರೆ ಮಾಡಿದ್ರೆ ಏನು ಅನುಕೂಲ ಆಗುತ್ತೆ ಅಂತ ನೋಡುತ್ತಿದ್ರೆ, ಈ sugar problem, especially sugar problem ಇರೋಂಥವ್ರಿಗೆ, ಮಧುಮೇಹ ಇರೋಂಥವ್ರಿಗೆ ಯಾವೊಂದು ಮುದ್ರೆ ಮಾಡಿದ್ರೆ ಅನುಕೂಲ ಆಗುತ್ತೆ ಅಂತ ನೋಡಿದ್ರೆ ಅಪಾನ ಮುದ್ರೆ. ಈ ಮಧುಮೇಹ ಸಮಸ್ಯೆಯನ್ನು ಮಾಡ್ಕೊಳ್ಳಿ, ಹೊರಟೋಗ್ಬಿಡುತ್ತೆ. ಏನು ಅಂತಂದರೆ ನೋಡಿ, ಹೆಬ್ಬೆರಳು ಪ್ಲಸ್ ಮಧ್ಯದ ಬೆರಳು ಪ್ಲಸ್ ಉಂಗುರದ ಬೆರಳು, ತೋರ್ಬೆರಳು ಕಿರುಬೆರಳನ್ನು ನೇರವಾಗಿರುವಂತೆ ಎಚ್ಚರಿಸು. ಇದು ಶುಗರ್ ನಾರ್ಮಲ್ ಬಂದ್ಬಿಡುತ್ತೆ ಅಲ್ಲ. ಅತ್ಯದ್ಭುತವಾದಂಥ ಮುದ್ರೆ, ಇದನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ತುಂಬ ಒಳ್ಳೆಯದಾಗ್ತಾ ಬರುತ್ತೆ. 2-3 ದಿನದಲ್ಲಿ ನಿಮಗೆ ನಾರ್ಮಲ್ ಬರುತ್ತೆ ಮಧುಮೇಹ. ಇದು ವಿಶೇಷವಾದಂಥ ಒಂದು ಮುದ್ರೆಯ ವಿಚಾರ. ಇನ್ನು ನಾವು ಟೆಕ್ನಾಲಜಿಯಲ್ಲಿ ತುಂಬ ಇಂಪ್ರೂವ್ಮೆಂಟ್ ಆಗಬೇಕು. ಯಾವ ಟೆಕ್ನಾಲಜಿ ಗುರುಗಳೇ, ನನಗೆ ಇವಾಗ ನನ್ನ 45 ವರ್ಷ ಆಗಿದೆ, ನಾವು ಈ ಯಾವ ಟೆಕ್ನಾಲಜಿ ಕಲ್ತ್ಕೊಳ್ಳಿ? ಮೊಬೈಲ್ ಗಿಬೈಲು ಸ್ವಲ್ಪ ಲ್ಯಾಪ್ಟಾಪ್ ಗಿಬೈಲು ಓಪನ್ ಮಾಡ್ತೀನಿ, ಅದೆಲ್ಲ important. Mind technology is very very important. ನಿಂದು ಹಳೇ ಕಂಪ್ಯೂಟರ್ ಇರುತ್ತೆ, ಅದೇ ಹಳೆ ಕಂಪ್ಯೂಟರ್ ಯಾರ ಮನೇಲಿ ಕಂಪ್ಯೂಟ್ರ್ ಇದೆ? ದಪ್ಪಗೆ ಇಷ್ಟು ದಪ್ಪ ಇತ್ತು, CPU ಇತ್ತು, ಎಲ್ಲಿದೆ ಇವಾಗ? ತುಂಬ ಕಡಿಮೆ, ತುಂಬ ಕಡಿಮೆ. ವೈಟ್ ಕಲರ್ ಮೊದಲು, ಆಮೇಲೆ ಬ್ಲ್ಯಾಕ್ ಬಂದ ಮೇಲೆ ವೈಟ್ ಕಲರ್ ಕಂಪ್ಯೂಟ್ರ್ ಇತ್ತು, ಮಾನಿಟರ್ ಇತ್ತು ಇಷ್ಟು ದೊಡ್ಡ TV ಥರ. ಈಗ ಹುಡುಕ್ತೀನಿ ಅಂತಂದ್ರೂ ಸಿಗಲ್ಲ ನಿಮಗೆ, ಎಲ್ಲ ಸ್ಮಾರ್ಟು, ಗೊತ್ತಾಯ್ತಲ್ಲ? ಈಗ ಯಾರ ಮನೇಲೂ ಕಂಪ್ಯೂಟ್ರ್ ಅನ್ನೋಂಥದ್ದೇ ಇಲ್ಲ. ಮೊದಲೇನು ಮಾಡಿದೆ, ಒಂದು ಜಾಗ, ಅದು ಕಂಪ್ಯೂಟ್ರ್ ಟೇಬಲ್ಲು, ಅದಕ್ಕೆ CPU ಅಂತ ಇಡ್ತಾಯಿತ್ತು, ಅದಕ್ಕೆ ಮಾನಿಟ್ರ್ ಅಂತ ಇಡ್ತಾಯಿದ್ರು, ಪಕ್ಕದಲ್ಲಿ ಒಂದು ಹಾಡು ಗಿಡ ಕೇಳ್ಕೊಳ್ಳೋ ಸ್ಪೀಕರ್ ಇರ್ತಾಯಿತ್ತು, ಎಲ್ಲ ಇರ್ತಾಯಿತ್ತು. ಟೆಕ್ನಾಲಜಿ ಇಂಪ್ರೂವ್ಮೆಂಟ್ ಆಗ್ತಿದ್ದಂಗೆ ಸ್ಮಾರ್ಟು, ಅಲ್ಲಿ TV ಥರ ಚಿಕ್ಕದು ಫ್ಲ್ಯಾಟ್ರನ್ನು LED TV ಥರ ಅದನ್ನು ಇಟ್ಕೊಂಡು, ಮೊದಲೆಲ್ಲ ಚಿಕ್ಕದಾಗಿ ಒಂದು ಡಬ್ಬದ ಥರ ಅಂತ ಒಂದು CPU, ಈಗ ಅದು ಹೊರ್ಟೋಗಿ ಲ್ಯಾಪ್ಟಾಪ್ ಆಗಿಬಿಟ್ಟಿದೆ. ಸುಮ್ಮನೆ ಬುಕ್ ಥರ ಎಲ್ಲ ಎಲ್ಲ ಎಷ್ಟೊಂದು ಎಲ್ಲ ಸಾಫ್ಟ್ವೇರ್ ಇಂಜಿನಿಯರ್ಸ್ ಏನು ಮಾಡ್ತಾರೆ, ತೊಡೆ ಮೇಲೆ ಇಟ್ಕೋತಾರೆ, ಕೂತ್ಕೋತಾರೆ. ಮತ್ತು ಸೋಫಾ ಮೇಲೆ ಇಟ್ಕೋತೀವಿ, ಎಲ್ಲಂದ್ರಲ್ಲಿ ಹ್ಯಾಂಡ್ ಡಬಲ್, ಮತ್ತು ಎಲ್ಲಿಗೆ ಬೇಕಾದ್ರೂ ತೊಗೊಂಡೋಗ್ತಾರೆ. ವೈಫೈ ಕನೆಕ್ಟ್ ಮಾಡ್ಕೊಂಡು ಕೆಲಸ ಮಾಡ್ತಾ ಹೋಗೋದು. ಸೊ ಆ ರೀತಿ ನಾವೇನು ಮಾಡಬೇಕು ಅಂತಂದರೆ ಮೈಂಡ್ ಟೆಕ್ನಾಲಜಿನ ಅಪ್ಗ್ರೇಡೆಡ್ ಮಾಡ್ತಾ ಇರಬೇಕು. ಅಂತಂದರೆ ನಾವು ಅವಾಗ ನಾವು ಈ ಒಂದು ಸಮಾಜಕ್ಕೆ ಇಲ್ಲರ ಹಳೇ ಸಮಾಜಕ್ಕೆ ನಾವು ಹೊಂದ್ಕೋಗ್ತೀವಿ. ಅವಾಗ ನಮ್ಗೆ ಹಳೇ ಸ್ನೇಹಿತರು ಸಿಗ್ತಾರೆ, ಅದು ಥರ ಇರೋ ಥರ ಸಿಗ್ತಾರೆ. ನಾವು ಈ ಒಂದು ಫಾಸ್ಟ್ ಟೆಕ್ನಾಲಜಿಗೆ ಹೊಂದಾಣ್ಕೊಳಕ್ಕಾಗದೆ ಜೀವನದಲ್ಲಿ ಸಮಸ್ಯೆಗೆ ಸಿಕ್ಕಾಕೊಂಡು ಒದ್ದಾಡ್ತೀವಿ. ಎಷ್ಟೊಂದು ಜನ ಈಗಲೂ ಕೂಡ ಆ್ಯಂಡ್ರಾಯ್ಡ್ ಮೊಬೈಲ್ ಯೂಸ್ ಮಾಡೋಕ್ಕೆ ಬರಲ್ಲ, ಏಜಾಗಿರುತ್ತೆ ಗೊತ್ತಲ್ಲ, ಇನ್ನೂ ಕೂಡ ಕೀಪ್ಯಾಡ್ ಮೊಬೈಲ್ ಇಟ್ಕೊಂಡಿರ್ತಾರೆ. ಈಗ ಯಾರು ಅಂತಂದರೆ, ಈಗ ಯಾರು ಕೀಪ್ಯಾಡ್ ಮೊಬೈಲ್ ಇಟ್ಕೊಳ್ಳೋ ಅಂತಂದರೆ ಏಜ್ ಆಗಿರೋವಂಥವ್ರು ಅಂತ ಹೇಳ್ತಾರೆ ಗೊತ್ತಲ್ಲ. ಈಗ ಏಜ್ ಆಗಿರೋರು ಕೂಡ ಭಾಳಷ್ಟು ಜನ ತುಂಬ ಅವ್ರಿಗೆ 80 ವರ್ಷ ಆಗಿದೆ, ಅವರು ಕೂಡ ನನ್ನ ಹತ್ರ ಬಂದಿದ್ದರು ಈ ಥರ ಏನೋ ಒಂದು ಕೇಳೋದಕ್ಕೆ, ಶಾಸ್ತ್ರನ ಕೇಳೋದಕ್ಕೆ, ಮತ್ತು ಕ್ಲಾಸು ಕೂಡ ಅಟೆಂಡ್ ಮಾಡಿದರು. ಅದು ಹೇಗೆ ಗೊತ್ತಾಯಿತು ಅಂತಂದರೆ ನಿಮ್ಮ ಯೂಟ್ಯೂಬಲ್ಲಿ ನೋಡಿದೆ ಅಂತ. ನೋಡಿ ಎಷ್ಟು ಅಪ್ಗ್ರೇಡೆಡ್ ಆಗಿದ್ದಾರೆ ಅಂತ. ಅವರ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸ್ಕೊಂಡೋಯ್ತು ಒಂದು. ಆ ಥರ ನಮ್ಮ mind technology is very very important. Mind ಟೆಕ್ನಾಲಜಿನ improvement ಮಾಡ್ಕೋತಾ ಹೋಗಬೇಕು. ಈಗಿನ ಹುಡುಗರು ಹೇಗಿದ್ದಾರೆ, ಈಗಿನ ಪರಿಸ್ಥಿತಿ ಇದೆ, ಈಗಿನ ಟೆಕ್ನಾಲಜಿ ಹೇಗಿದೆ, ಈಗಿನ ಜನರ ಒಂದು ಮನಸ್ಥಿತಿ ಹೇಗಿದೆ, ಈಗಿನ ಜನ್ರೇಷನ್ ಯಾವ ಥರ ಇದೆ, ಅದಕ್ಕೆ ತಕ್ಕ ನಾವು ಅಪ್ಗ್ರೇಡೆಡ್ ಆಗ್ತಾ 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 ಹೋಗ್ತಿದ್ದಂಗೆ ನಾವು ಬೇಗ ಜೀವನದಲ್ಲಿ ಮುಂದೆ ಬರ್ತೀವಿ, ಕಂಫರ್ಟಬಲ್ ಆಗುತ್ತೆ, ಎಫರ್ಟ್ಲೆಸ್ ಆಗುತ್ತೆ. ಹಾಗಾಗಿ ನಮ್ಮ ಮೈಂಡ್ ಟೆಕ್ನಾಲಜಿನ ತಿಳ್ಕೊತು ಅಂತಂದರೆ ಎಲ್ಲ ಕೆಲಸ ಕಾರ್ಯಗಳು ಕೂಡ ತುಂಬ ಸುಲಭವಾಗಿ ಆಗ್ಬಿಡುತ್ತೆ, ಜೀವನ ತುಂಬ ಸುಲಭ ಆಗ್ಬಿಡುತ್ತೆ. ಅಂದ್ಕೊಂಡಿದ್ದು ಎಲ್ಲವೂ ಕೂಡ ಇರುತ್ತೆ, ನಿಮ್ಮ ಕಷ್ಟಗಳು ಅನ್ನೋಂಥದ್ದು ಬರೋದೇ ಇಲ್ಲ ಅಂತಲ್ಲ. ಇದು ವಿಚಾರ. ಇನ್ನು ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂತಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂತಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಅಂದರೆ, ಗುರುಗಳೇ ದುಡ್ಡು ನೀರು ನೀರು ಥರ ಖರ್ಚಾಗ್ತಾಯಿದೆ ಗುರುಗಳೇ, ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾಯಿಲ್ಲ. ಇನ್ನು ಕೆಲವರು ಇರ್ತಾರೆ, ಗುರುಗಳೇ ನನಗೆ ಊಟ ತಿಂಡಿ ಬಟ್ಟೆಗೆ ಏನು ತೊಂದರೆ ಇಲ್ಲ ಗುರುಗಳೇ, ಬಟ್ ಇಂಪ್ರೂವ್ಮೆಂಟ್ ಆಗ್ತಾಯಿಲ್ಲ, ಅವನು ಸೈಟ್ ತೊಗೊಂಡಿಲ್ಲ, ಮನೆ ಕಟ್ಟಾಗ್ತಾಯಿಲ್ಲ, ಮನೆ ಕಟ್ಟೋಕ್ಕಾಗ್ತಾಯಿಲ್ಲ, ಮಕ್ಳಿಗೆ ಓದಬೇಕು ಅಂತಾರೆ, 7-8 ಲಕ್ಷ ಖರ್ಚಾಗುತ್ತೆ, MBA ಅದು ಇದು ಮಾಡಬೇಕು ಅಂತ ಆಗ್ತಾಯಿಲ್ಲ ಗುರುಗಳೇ. ಇನ್ನು ಕೆಲವರು ಹೇಳ್ತಾರೆ, ಗುರುಗಳೇ ಮಕ್ಕಳು ಮದುವೆ ವಯಸ್ಸು ಬಂದು 15-20 ಲಕ್ಷ ಖರ್ಚಾಗುತ್ತೆ, ದುಡ್ಡಿಲ್ಲ ಗುರುಗಳೇ, ಏನು ಮಾಡೋದು ಅಂತ. ಇನ್ನು ಕೆಲವರು ಹೇಳ್ತಾರೆ, ಗುರುಗಳೇ ನಮಗೆ ತುಂಬ ರೀತಿಯಾದಂಥ ಒಂದು ಸಮಸ್ಯೆ ಏನಂತಂದರೆ, ನಮ್ಮ ಕಣ್ಮುಂದೆ ಬರೋಂಥ ಬೆಳೆದಂಥ ಹುಡುಗರುಗಳೆಲ್ಲ ಒಳ್ಳೆ ಒಡವೆ ಗಿಡಗಳೆಲ್ಲ ಮಾಡಿಸ್ಕೊಂಡು ಕಾರ್ ಗೀರು ತೊಗೊಂಡು ಫಾರಿನ್ ಟೂರ್ಗೆ ಹೋಗಿ ಜುಮ್ ಅಂತ ಇದ್ದಾರೆ ಗುರುಗಳೇ. ಬಟ್ ನಾವು ಅವ್ರನ್ನ ಬೆಳೆಸ್ತಾ ನಾವು ಹಂಗೆ ಇದ್ದೀವಿ ಗುರುಗಳೇ, 20 ವರ್ಷದಿಂದ ಮನೆ ಹಂಗೆ ಇದೆ, ಒಂಚೂರು ಇಂಪ್ರೂವ್ಮೆಂಟ್ ಇಲ್ಲ, ಅದಕ್ಕೆ ಏನಾರು ಒಂದು ಹೇಳಿ ಗುರುಗಳೇ ಅಂದೆ. ಅದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರ ಅಂತಂದರೆ ಅದು ರಾಮಬಾಣ. ಯಾವುದೇ ರೀತಿಯಂಥ ಸಮಸ್ಯೆ ಇರಲಿ ಅದಲ್ಲ, ಈ ಅಷ್ಟಲಕ್ಷ್ಮಿ ಅಂತ ನಿಮ್ಮ ಸಂಪೂರ್ಣವಾದಂತಹ ಎಲ್ಲ ರೀತಿಯಂಥ ಹಣಕಾಸಿನ ಸಮಸ್ಯೆ ನಿವಾರಣೆ ಮಾಡಿಬಿಡುತ್ತೆ.
ಪ್ರತಿಯೊಬ್ಬರು ನಮ್ಮ ಸ್ಟೂಡೆಂಟ್ಸ್ ಪ್ರತಿಯೊಬ್ಬರು ಮನೆಯಲ್ಲೂ ಕೂಡ, ನಮ್ಮ ವಿದ್ಯಾರ್ಥಿಗಳ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಅಷ್ಟಲಕ್ಷ್ಮಿ ಯಂತ್ರ ಇರಬೇಕು. ಇದನ್ನು ಇಟ್ಟು ಅಂತಂದರೆ ಎಂಥ ಹಣಕಾಸಿನ ಸಮಸ್ಯೆ ಇದ್ರೂ ನಿವಾರಣೆ ಆಗ್ಬಿಡುತ್ತೆ. ನೀವು ಹಣಕಾಸಿನ ಬಗ್ಗೆ ಯೋಚನೆ ಬಿಟ್ಟು ಬೇರೆ ಕಡೆ ಯೋಚನೆ ಮಾಡಿ, ಅಷ್ಟು ಪವರ್ ಇರುತ್ತೆ ಅಲ್ಲ. ಇದಕ್ಕೆ ಭಾಳಷ್ಟು ಜನ ಗುರುಗಳೇ ನಿಮ್ಮಿಂದ ಸುಮಾರು ದಿನದ ಪ್ರೋಗ್ರಾಮ್ ನೋಡ್ತೀನಿ, ಬರೋಕ್ಕೆ ಆಗ್ತಾಯಿಲ್ಲ ಗುರು, ಬಂದು ತೊಗೊಳಕ್ಕಾಗ್ತಾಯಿಲ್ಲ ಅಂತ. ಏನು ಮಾಡಬೇಕು ಅದಕ್ಕೆ ಏನಾರು ಹೇಳ್ಕೊಡಿ ಅಂದರೆ, ನೀವು ಏನಿಲ್ಲ, ಸರಳವಾಗಿ ಮಾಡಬೇಕು. ಒಂದು 10 ಬಾರಿ ಸಂಕಲ್ಪ ಮಾಡಿ, 9 ಬಾರಿ, 10 9 10 ಅಂತ ಒಂದು 12 ಬಾರಿ ನೀವು ಸಂಕಲ್ಪ ಮಾಡಿ. ಸ್ಟ್ರಾಂಗ್, ನನಗೆ ಬರಬೇಕು, ನಮ್ಮ ಮನೇಲಿ ಇರಬೇಕು, ಅದು ಹೆಂಗೋ ಗೊತ್ತಿಲ್ಲ ಅಂತ ನೀವು ಸಂಕಲ್ಪ ಮಾಡಿ, ನಿಮ್ಮ ಮನೇಲಿ ಅದಿರುತ್ತೆ ಅಷ್ಟಲಕ್ಷ್ಮಿ ಅಂತ. ಅಷ್ಟು ಮಾಡ್ಕೊಳ್ಳಿ, ನಿಮ್ಮ ಹಣಕಾಸಿನ ಸಮಸ್ಯೆ ನೀವು ನಿವಾರಣೆ ಆಗುತ್ತೆ. ಇದನ್ನ ಕೊರಿಯರ್ಲಿ ಕಳ್ಸೋದಕ್ಕಾಗೋದಿಲ್ಲ, ನೇರವಾಗಿ ಖುದ್ದು ನನ್ನ ಭೇಟಿಯಾಗಿ ತೆಗೆದುಕೊಂಡು ಹೋಗಬೇಕು. ಕೊರಿಯರ್ ಕಳ್ಸ ಅವ್ರ ಮುಟ್ಟಿ ಅದು ಮೈಲಿಗೆ ಆಗ್ಬಿಡುತ್ತೆ, ಅದನ್ನು ನೆಗೆಟಿವ್ ಆಗಿಬಿಡುತ್ತೆ. ಅದಕ್ಕೆ ನೇರವಾಗಿ ನೀವು ಬನ್ನಿ ಅಥವಾ ನಿಮ್ಮ ಕಡೆಯವ್ರನ್ನ ಯಾರು ಕಳಿಸಿ. ಇದಕ್ಕೆ ಮುಟ್ಟು ಕಟ್ಟು ಚಟ್ಟು ಮಡಿ ಮೈಲಿಗೆ ಸೂತ್ಕ ಗೀತ್ಕ ವೆಜ್ಜು ನಾನ್ ವೆಜ್ಜು ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದು ಏನಿಲ್ಲ. ಇಟ್ರೆಸಕ್ಕೆ ಕೆಲಸ ಆಗುತ್ತೆ. ದೇವ್ರ ಮೇಲಾರು ಇಡ್ಬೋದು, ಬೀರ್ನೆಲ್ಲಾರು ಇಡ್ಬೋದು. ನಿಮ್ಮ ಎಲ್ಲ ಹಣಕಾಸಿನ ಸಮಸ್ಯೆಗೆ ಕೊಡಬೇಕಾಗಿರೋ ಕೊಟ್ಬಿಡ್ತೀರಾ, ಬರಬೇಕಾಗಿರೋ ದುಡ್ಡು ಬಂದ್ಬಿಡುತ್ತೆ. ಫುಲ್ ಸ್ಟಾಪ್ ಇಟ್ಬಿಡಿ, ಅಷ್ಟು ಚೆನ್ನಾಗಾಗುತ್ತೆ, ಅಷ್ಟು ಒಳ್ಳೆಯದಾಗುತ್ತೆ ಅಲ್ಲ. ಅಷ್ಟಲಕ್ಷ್ಮಿ ಯಂತ್ರ ಎಲ್ಲ ರೀತಿಯಂಥ ಸಮಸ್ಯೆಗಳಿಂದ ಮುಕ್ತಿಯನ್ನು ಕೊಡುತ್ತೆ ಅಲ್ಲ. ಇದು 100ಕ್ಕೆ 100% ನಾನು 100ಕ್ಕೆ 200% ನಾನು ಬರ್ಕೊಡ್ತೀನಿ. ನಿಮ್ಮ ಸಮಸ್ಯೆ ಬಗೆಹರದ್ದೇ ಹರಿಯುತ್ತೆ. ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ಅಷ್ಟಲಕ್ಷ್ಮಿ ಯಂತ್ರದ ವಿಚಾರ. ಇನ್ನು ವ್ಯಾಪಾರವೇ ಆಗ್ತಾ ಇಲ್ಲ ಅಂತಂದರೆ, ವ್ಯಾಪಾರಸ್ಥರಿಗೆ ಎಸ್ಪೆಷಲಿ ವ್ಯಾಪಾರಸ್ಥರಿಗೆಲ್ಲ ಇದನ್ನು ವ್ಯಾಪಾರ ಮಾಡದೇ ಇದ್ದವನು ಕೂಡ ಇದನ್ನು ಇಡ್ಬೋದು. ವ್ಯಾಪಾರವೇ ಆಗದೆ ಲಾಸ್ ಮೇಲೆ ಲಾಸ್ ಆಗುತ್ತಿದ್ದರೆ ತಡಿಬೇಕು ಅಂತಂದರೆ ಏನು ಸಿಂಪಲ್ ಆಗಿರುತ್ತಂತ ನಾವು ಮಾಡಿರಿ, ತಲೆನೇ ಕೆಡಿಸ್ಕೋಬೇಡಿ ಅಂತಲ್ಲ. ಏನು ಅಂತಂದರೆ 6 ಹಳದಿ ಕವಡೆ, ಇಲ್ಲ 6 ಹಳದಿ ಕವಡೆ ಪ್ಯೂರ್ ಆಗಿರಬೇಕು. ಇದು ಹಳದಿ ಕವಡೆನ ನಾವು ನಮ್ಮ ಆಶ್ರಮದಲ್ಲಿ ತುಂಬ ಜನ ಬರ್ತಾರೆ, ಗುರುಗಳೇ ಲಾಸ್ ಆಗ್ತದೆ, ದುಡ್ಡು ಬರ್ತಲ್ಲ. ವಿಶೇಷವಾದಂಥ ಕವಡೆಗಳನ್ನು ಅದು ಎಲ್ಲೂ ಸಿಗಲ್ಲ, ಅದು ವಿಶೇಷವಾದ ಎಲ್ಲರೂ ಸಿಗುವಂಥದ್ದು, ಸುಮಾರು ಪವರ್ ಕಡಿಮೆ ಇರುವಂಥದ್ದು. ನಾವು ಪವರ್ ನಮ್ಗೆ ಗೊತ್ತಾಗ್ಬಿಡ್ತವೆ ವೈಬ್ರೇಷನ್ಸು. ಅದನ್ನು ತಂದು ಆ 6 ಕವಡೆಯನ್ನು ಜಪ ಮಾಡಿ ಪೂಜೆ ಮಾಡಿ ಹೋಮದ ಕುಂಡದ ಕೆಳಗಡೆ ಇಟ್ಟು ಇದಕ್ಕೆ ಶಕ್ತಿಯನ್ನು ತುಂಬಿರ್ತೀವಿ. ಅಂಥ ಅದ್ಭುತವಾದಂಥ ಒಂದು ಮಾಂತ್ರಿಕ ಕವಡೆಗಳು ನಮ್ಮ ಹತ್ರ ಸಿಗುತ್ತೆ. ಇದನ್ನು ಸೇಲ್ ಮಾಡಲ್ಲ. ತುಂಬ ಕಷ್ಟ ಬಂದಂಥವ್ರಿಗೆ ಕವಡೆ ಇಟ್ಟು ಪೂಜೆ ಮಾಡಿ ಅಂತ ಹೇಳ್ತೀವಿ, ಅಂಥವ್ರಿಗೆ ನಾವು ಕೊಡ್ತೀವಿ. ನಮ್ಮ ಹತ್ರನೇ ಸಿಗುತ್ತೆ, ನೀವು ತಗೊಳ್ಕೊಳ್ಳಿ ಅಂತ ಹೇಳ್ತೀವಿ. ಇವಾಗ ಗುರುಗಳೆಲ್ಲ ಎಲ್ಲಿ ಹುಡುಕೋದು ಗೊತ್ತಾಗಲ್ಲ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಎಲ್ಲರಿಗೂ ಕೊಡಲ್ಲ. ಇದು ನಮ್ಮ ವಿದ್ಯಾರ್ಥಿಗಳೇ, ನಮ್ಮ ಯಾರು ನನ್ನನ್ನು ನೋಡ್ತಾರೆ ಅಂಥವ್ರಿಗೆ ಮಾತ್ರ ಕೊಡ್ತಾರೆ. ಈ ಹಳದಿ ಕವಡೆ ಇಟ್ಟರೆ ಸಾಕು, ನಿಮಗೆ ವ್ಯಾಪಾರ ಸಖತ್ತಾಗತ್ತೆ. ಆದರೆ ಅದ್ರ ಜೊತೆ ಇನ್ನೂ ಸ್ವಲ್ಪ ಸ್ಟ್ರಾಂಗ್ ಆಗಬೇಕು ಅಂತಂದು ಬಿಳಿ ಬಟ್ಟೆ ತೊಗೊಂಡು ಯಾರು ಹಳದಿ ಕವಡೆಯನ್ನು ಇಡಬೇಕು.
ಮತ್ತು ದೈವಶಕ್ತಿ ಇರುವಂಥದ್ದು ಇವೆಲ್ಲ. ದೊಡ್ಡ ಗೋಮತಿ ಚಕ್ರವನ್ನು ಇಡಿ, ಬ್ಯೂಟಿಫುಲ್ ಆಗಿರುತ್ತೆ ನೋಡಿ. ದೊಡ್ಡದು ಚಿಕ್ಕದು ಕಡಿಮೆ ಪವರು, ದೊಡ್ಡದು ಸೂಪರ್ ಪವರ್ ನೋಡಿ, ಚಂದ್ರನ ಆಕಾರದಲ್ಲೇ ಇದೆ. ಫುಲ್ ಮೂನ್ ಡೇ ಅಂತ ಹೇಳ್ತಾರೆ. ಅಂದರೆ ಫುಲ್ ಮೂನ್ ಡೇ, ಮುಂಡೆ ಅಲ್ಲ ಮೂನ್ ಡೇ. ಮುಂಡೆಂದು ಬೇರೆ ಆಗ್ತಾ ಅರ್ಥ ಆಗ್ಬಿಡುತ್ತೆ. ಮೂನ್ ಅಂತಂದ್ರೆ ಏನು? ಚಂದ್ರ. ಇದನ್ನು ಇಟ್ಕೊಂಡು ನೀವು ಮನಸ್ಸನ್ನು ನಿಗ್ರಹಣೆ ಮಾಡ್ಬೋದು. ಇದನ್ನ ಇಟ್ಕೊಂಡು ಹಣೆಗೆ ಇಟ್ಕೊಂಡ್ರೆ ಸಾಕು, ನೆಗೆಟಿವ್ ಎನರ್ಜಿ ಎಲ್ಲ ಹೇಳ್ಕೊಳ್ಳುತ್ತೆ, ಕೆಟ್ಟ ಕೆಟ್ಟ ಆಲೋಚನೆಗಳು ಬರುತ್ತೆ, ತಡೆಯುತ್ತೆ. ಇದನ್ನು ಕೂಡ ಒಂದು ಬಿಳಿ ಬಟ್ಟೆ ಒಳಗಡೆ ಹಾಕಬೇಕು. ಮತ್ತು ಲಾವಂಚದ ಬೇರೆ ಸಿಗುತ್ತೆ, ಅದನ್ನು ತೆಗೆದುಕೊಳ್ಳಿ. ಅದನ್ನು ತೆಗೆದುಕೊಂಡು ಅದನ್ನು ಒಳಗಡೆ ಹಾಕಿ. ಮತ್ತು ಕೆಂಪು ಗುಲ್ಗಂಜಿ ಬಾಯಿಗೆ ಹಾಕೋಬಿಟ್ಟಿದ್ರೆ ಹುಷಾರು, ಅಂದರೆ ಸುಮ್ಮನೆ ಇಡಬೇಕೇ ಹೊರತು ಬಾಯಿಗೆ ಹಾಕೋಬಾರ್ದು. ಕೆಂಪು ಗುಲ್ಗಂಜಿನ ಹಾಕಿ ಎಲ್ಲವನ್ನು ನೀವೇನು ಮಾಡಿ ಕಟ್ಟಿ, ಬಿಳಿ ಬಟ್ಟೆಯಲ್ಲಿ ಕಟ್ಟಿ ಅದನ್ನು ನೀವೇನು ಮಾಡಬೇಕು ಅಂತಂದರೆ ಒಂದು ಸರಿ ಪೂಜೆ ಮಾಡಿ ಅದಕ್ಕೆ ಅರ್ಶಿನ ಕುಂಕುಮ ಹಾಕಿ ಗಲ್ಲಾಪಟ್ಟಿಗೆ, ನೀವು ವ್ಯಾಪಾರ ಆಯಿತು ಅಂತ ದುಡ್ಡು ಬಂತಂದು ಎಲ್ಲಿಡ್ತೀರಾ, ಆ ಒಂದು ಗಲ್ಲಾಪಟ್ಟಿಗೆಯಲ್ಲಿ ಇಡಿ ಸಾಕು. ನೀವು ಆನ್ಲೈನ್ ಟ್ರಾನ್ಸಾಕ್ಷನ್ನೇ ಮಾಡಿ, ತೊಂದರೆ ಇಲ್ಲ. ಗುರುಗಳೇ ಬರೀ ಆನ್ಲೈನ್ ಟ್ರಾನ್ಸಾಕ್ಷನ್ ಮಾಡ್ಕೊಳ್ಳಿ, ತಲೆ ಕೆಡಿಸ್ಕೊಬೇಡಿ. ಅಲ್ಲಿ ಇಡೀ ಹಂಗೆ ದುಡ್ಡು ಬರುತ್ತೆ ನೋಡಿ, ಫುಲ್ಲು ಗಲ್ಲಾಪಟ್ಟಿಗೆ ತುಂಬೋಗ್ಬಿಡುತ್ತೆ. ಜೊತೆಗೆ ಈ ಮರ್ಕ್ಯುರಿ ಇಟ್ಬಿಡ್ತು ಅಂತಂದರೆ ನೀವು ದೊಡ್ಡ ಡ್ರೈಯರ್ ಮಾಡಿಸ್ಬೇಕಾಗತ್ತೆ ನೋಡಿ. ಇದು ಮರ್ಕ್ಯುರಿ ಲಕ್ಷ್ಮಿ ಅಂತಲ್ಲ, ಮರ್ಕ್ಯುರಿಯಿಂದ, ಪ್ಯೂರ್ ಮರ್ಕ್ಯುರಿಯಿಂದ ಮಾಡಿರೋವಂಥದ್ದು, ಪಾದರಸದಿಂದ ಲಕ್ಷ್ಮಿ ಮಾಡಿರೋದು. ಇದನ್ನು ಇಡಬೇಕಷ್ಟೆ. ಅದನ್ನೇ ಇಟ್ಟು ಹಳದಿ ಕವಡೆ ಇಟ್ಕೊಂಡ್ರೆ ವ್ಯಾಪಾರ ಚೆನ್ನಾಗುತ್ತೆ. ಜೊತೆಗೆ ನಾನು ಹೇಳ್ದಂಗೆ ತಂತ್ರ ಮಾಡ್ತಂದರೆ ಡಬಲ್ಲು. ಅದ್ರ ಜೊತೆ ನೀವೇನೋ ಮರ್ಕ್ಯುರಿ ಲಕ್ಷ್ಮಿ ಇಟ್ಬಿಡ್ತು ಅಂತಂದರೆ, ಮತ್ತು ಇದು ಈ ಮರ್ಕ್ಯುರಿ ಲಕ್ಷ್ಮಿ ಕೇವಲ ಇದೊಂದೇ ಅಂತಲ್ಲ, ಒಡವೆಗಳನ್ನು ಹೆಚ್ಚು ಮಾಡುತ್ತೆ. ಕಷ್ಟ ಕಾಲಕ್ಕೆ ಒಡವೆ ಕೈ ಹಿಡಿಯುತ್ತೆ, ಫ್ರೆಂಡ್ಸ್ಗಳ ಕೈ ಹಿಡಿಯಲ್ಲ, ರಿಲೇಟಿವ್ಸ್ ಕೈ ಹಿಡಿಯಲ್ಲ, ಆದರೆ ಒಡವೆ ಹಿಡಿಯುತ್ತೆ. ಆ ಒಡವೆನ ಹೆಚ್ಚು ಮಾಡುತ್ತೆ ಇದು ಮರ್ಕ್ಯುರಿ ಲಕ್ಷ್ಮಿ. ಈ ಪಾದರಸಕ್ಕೆ ನೀವು ಒಂದೇ ಒಂದು ಗ್ರಾಮು ನೀವು ಚಿನ್ನ ಹಾಕಿದ್ರೆ ಇಮಿಡಿಯೇಟಾಗಿ ಕರ್ಕೋಗ್ಬಿಡುತ್ತೆ ಅದು. ನೀವು ಕೈ ಇಟ್ಟರೆ ಏನೂ ಆಗಲ್ಲ ಅದು. ನೀವು ನೋಡಿ ಬೇಕಾದ್ರೆ ಲಿಕ್ವಿಡ್ ಮೆಟಲ್ ಅಂತ ಹೇಳ್ತಾರೆ. ಬೆಳ್ಳಿ ಹಾಕಿದ್ರೆ ಬೆಳ್ಳಿ ತಿನ್ಬಿಡುತ್ತೆ ಅದು, ಚಿನ್ನ ಹಾಕಿ ಚಿನ್ನ ಕರ್ಗೋಗ್ಬಿಡುತ್ತೆ. ಅಷ್ಟೊಂದು ಪವರ್ ಇರುವಂಥದ್ದು. ಹಾಗಾಗಿ ಇದನ್ನ ಇಡೀ ವ್ಯಾಪಾರ ಹೆಂಗೆ ಜಾಸ್ತಿ ಆಗುತ್ತೆ ಅಂತ ನಾನಲ್ಲ, ನೀವು ಹೇಳ್ತೀರ ಗುರುಗಳೇ ಆಯಿತು ಅಂತ ಅಂತಲ್ಲ. ಇಷ್ಟು ಮಾಡ್ಕೊಳ್ಳಿ. ಮತ್ತು ಕಮೆಂಟಲ್ಲಿ ಯಾರು ನೋಡಿ ಇಷ್ಟ ಆಯಿತು ಅಂದರೆ ದೇವರ ನಾಮಸ್ಮರಣೆ ಓಂ ಲಂ ಲಕ್ಷ್ಮಿಯೇ ನಮಃ ಅಂತ ಹಾಕಿ ಸಾಕು. ಟೈಪ್ ಮಾಡಿ ನಾಮಸ್ಮರಣೆ ಹೇಳ್ದಂಗೆ ಆಗುತ್ತೆ, ಗೊತ್ತಲ್ಲ? ಇದನ್ನ ಹೇಳ್ಕೊತಾ ಇರಿ ಅವಾಗವಾಗ, ಓಂ ಲಂ ಲಕ್ಷ್ಮಿಯೇ ನಮಃ ಅಂತ.
ಅವಾಗವಾಗ ಹೇಳ್ಕೊತಾ ಇದ್ರೂ ಸಾಕು, ನಿಮಗೆ ದುಡ್ಡು ಯಾವಾಗಲೂ ಕೈಯಲ್ಲಿ ಓಡಾಡ್ತಾ ಇರ್ತದೆ. ಆಮೇಲೆ ಕಮೆಂಟ್ ಬಾಕ್ಸಲ್ಲಿ ಒಂದು ಸರಿ ಬರೆದ್ರೆ 10 ಸರಿ ಹೇಳ್ದಂಗಂತೆ. ಇವನ್ ಟೈಪ್ ಮಾಡಿ ದೇವರ ನಾಮಸ್ಮರಣೆ ಮಾಡ್ಕೊಂಡು ಮಲ್ಕೊಳ್ಳಿ. ತುಂಬ ಅದ್ಭುತವಾಗಿ ಒಂದು ಒಳ್ಳೆ ಕನಸು ಬೀಳುತ್ತೆ. ಒಳ್ಳೆ ಕನಸು ಬೀಳ್ತು ಅಂತಂದರೆ ನಿಮಗೆಲ್ಲ ತುಂಬ ಚೆನ್ನಾಗಾಗತ್ತೆ. ಈ ತಂತ್ರವನ್ನು ಮಾಡ್ಕೊಳ್ಳಿ, ಗೊತ್ತಲ್ಲ. ನಮ್ಮ ವೀಡಿಯೋಸ್ನ ನೈಟೇ ಜಾಸ್ತಿ ಜನ ನೋಡುವಂಥದ್ದು. ನೈಟು ನಿದ್ದೆ ಬರಲ್ಲ ಅಂತಂತ ನೋಡ್ತಾರೆ, ನೈಟ್ ನೋಡ್ತಾರೆ, ಟೈಮ್ ಇರಲ್ಲ, ಪಾಪ ಕೆಲಸಕ್ಕೆ ಹೋಗ್ಬಿಟ್ಟಿರ್ತಾರೆ, ವ್ಯಾಪಾರ ಮಾಡಿರ್ತಾರೆ ಅಂಥದ್ದು. ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ತುಂಬ ಒಳ್ಳೆಯದಾಗ್ತವೆ, ಗೊತ್ತಲ್ಲ. ಇದು ವಿಶೇಷವಾದ ತಂತ್ರದ ವಿಚಾರ. ಇನ್ನು ಹಣಕಾಸಿನ ಸಮಸ್ಯೆಯನ್ನು ಅಷ್ಟಲಕ್ಷ್ಮಿಯಿಂದ ತೆಗೆದುಕೊಂಡು ಬಗೆಹರಿಸ್ಕೊಳ್ಳಿ. ಜೀವನದ ಸಮಸ್ಯೆಗೆ ಯಂತ್ರ, ಮಂತ್ರ, ತಂತ್ರ ಹಾಗೂ ಕುಂಡಲಿನಿ ಶಿಬಿರ. ಈ ಕುಂಡಲಿನಿ ಶಿಬಿರವನ್ನು ನೀವು ಅಟೆಂಡ್ ಮಾಡ್ತಾ ಇದ್ದೆ ಆಯಿತು ಅಂತಂದರೆ ನೀವು ಜೀವನದಲ್ಲಿ ಯಾವುದಕ್ಕೂ ಕೂಡ ನೀವು ತಲೆ ಕೆಡಿಸ್ಕೊಳ್ಳೋಂಗಿಲ್ಲ, ಗೊತ್ತಲ್ಲ. ತಿಳ್ಕೊಳ್ಳಿ, ಈ ಒಂದು ಶಿಬಿರವನ್ನು ನೀವು ತಿಳ್ಕೊಬಿಟ್ಟಿದ್ದಾಯಿತು ಅಂದರೆ ನಾನು ಹೇಳುವಂಥದ್ದು ಪ್ರತಿದಿನ 3 ನಿಮಿಷ ಮಾಡಿ ಸಾಕು. ಇಷ್ಟೇಳಿ ಕೇವಲ 3 ನಿಮಿಷಗಳು ನೀವು ಮಾಡ್ತು ಅಂತಂದರೆ ಎಲ್ಲ ರೀತಿಯಂಥ ಸಮಸ್ಯೆಗಳು ಕೂಡ ನಿವಾರಣೆ ಆಗುತ್ತೆ. ಇದೆಲ್ಲ ಯಾವುದೇ ರೀತಿಯಂಥ ಕಾಯಿಲೆಗಳಿದ್ದರೂ ಕೂಡ ಹೊರಟೋಗ್ಬಿಡುತ್ತೆ. ಮತ್ತೆ ಶಾಶ್ವತವಾಗಿ ಆ ಕಾಯಿಲೆಗಳು ಬರೋದಿಲ್ಲ ನಿಮಗೆ. ಅದಂತ ಯಾವ ಕಾಯಿಲೆಗಳು ಬರೋದಿಲ್ಲ. ಹಣಕಾಸಿನ ಸಮಸ್ಯೆ ನಿವಾರಣೆ ಆಗಿಬಿಡುತ್ತೆ. ಮತ್ತು ಯಾವುದಕ್ಕೂ ನೀವು ಕಷ್ಟ ಅನ್ನೋಂಥದ್ದೇ ನೀವು ಪಡೋದೇ ಇಲ್ಲ. ನೀವು ಎಲ್ಲ ಕೆಲಸವನ್ನು ಎಫರ್ಟ್ಲೆಸ್ ಆಗಿ ಶ್ರಮರಹಿತವಾಗಿ ನೀವು ಎಲ್ಲ ಕೆಲಸವನ್ನು ಸುಲಭವಾಗಿ ಮಾಡಿಬಿಡ್ತೀರ, ಗೊತ್ತಲ್ಲ. ಮತ್ತು ಇನ್ನೊಂದು, ಈ ಒಂದು ಶಿಬಿರ ಶನಿವಾರ ಮತ್ತು ಭಾನುವಾರ ಇರುತ್ತೆ, 10 ಗಂಟೆಯಿಂದ 4 ಗಂಟೆವರೆಗೂ. ಅತ್ಯದ್ಭುತ. ಮತ್ತು ಮಂತ್ರ ದೀಕ್ಷೆಯನ್ನು ಕೊಡ್ತೀವಿ. ಆ ಒಂದು ಮಂತ್ರ ದೀಕ್ಷೆ ರಾಮಬಾಣ ಇದ್ದಂಗೆ. ಆ ಒಂದು ಮಂತ್ರವನ್ನು ಹೇಳ್ಕೊತಂದ್ರೆ ಎಲ್ಲ ಸಮಸ್ಯೆಗೂ ಕೂಡ ಒಂದೇ ರಾಮಬಾಣ, ಒಂದೇ ಮಂತ್ರ. ನೀವು ಆ ಮಂತ್ರ ಹೇಳಿ ಇಂಥದ್ದಾಗಬೇಕು ಅಂತಂದರೆ ಅದು ನಿಮ್ಮ ಕೆಲಸ ಆಗುತ್ತೆ. ಅಂಥ ಒಂದು ಮಂತ್ರ ದೀಕ್ಷೆಯನ್ನು, ಮಂತ್ರವನ್ನು ನಿಮಗೆ ಹೇಳ್ಕೊಡ್ತೀವಿ, ಕಿವಿಯಲ್ಲಿ ಹೇಳ್ಕೊಡ್ತೀವಿ, ನಾನು ಕಿವಿಯಲ್ಲಿ ಹೇಳ್ತೀವಿ ಅದು. ಹಾಗಾಗಿ ಅದ್ಭುತವಾಗಿರುತ್ತೆ. ನಿಮ್ಮ ಮನಸ್ಸು ಹಗುರ ಆಗುತ್ತೆ, ನಿಮ್ಮ ಕರ್ಮ ಕಳೆದೋಗ್ಬಿಡುತ್ತೆ. ಅದಕ್ಕೆ ಯಾವುದೇ ಕಾರಣಕ್ಕೂ ಕೂಡ ಈ ಒಂದು ಶಿಬಿರವನ್ನು ಅಟೆಂಡ್ ಮಾಡೋದು ಮಿಸ್ ಮಾಡೋಕ್ಕೆ ಹೋಗಬೇಡಿ. ಅತ್ಯದ್ಭುತವಾದಂಥ ಒಂದು ಶಿಬಿರ, ನಿಮ್ಮ ಸಮಸ್ಯೆಗಳನ್ನೆಲ್ಲ ನಿವಾರಣೆ ಮಾಡಿಕೊಳ್ಳುವಂಥ ಅದ್ಭುತವಾದಂಥ ಸಮಯ. ಮತ್ತು ವಯಸ್ಸನ್ನು ನೀವು ಅಲ್ಲೇ ನಿಲ್ಲಿಸ್ಬಿಡ್ಬೋದು, ಗೊತ್ತಲ್ಲ. ಮತ್ತು ಕರ್ಮಗಳು ಕಳೆದೋಗ್ಬಿಡುತ್ತೆ. ನೀವು ಅಂದ್ಕೊಂಡಿದ್ದು ನೀವೇನು ಮನೆ, ಆಸ್ತಿ, ಅಂತಸ್ತು ಎಲ್ಲವೂ ಕೂಡ, ಹೆಣ್ಣು, ಹೊನ್ನು, ಮಣ್ಣು, ಜನವಶೀಕರಣ, ಧನವಶೀಕರಣ ಎಲ್ಲವೂ ಕೂಡ ಸಿಗ್ತಾ ಹೋಗುತ್ತೆ. ಮದುವೆ ಆಗದಿದ್ದವ್ರಿಗೆ ಮದುವೆ ಆಗುತ್ತೆ.
ಗೊತ್ತಲ್ಲ. ಮಕ್ಕಳಾಗದಿದ್ರೆ ಮಕ್ಕಳಾಗುವಂಥ ಒಂದು ಯೋಗ ಬರುತ್ತೆ, ಅದ್ಭುತ. ಅದನ್ನು ನೀವು ಅರ್ಥ ಮಾಡ್ಕೊಳ್ಳಿ, ನಾನು ಅದನ್ನು ಹೇಳಲ್ಲ, ನೀವು ಪ್ರಾಕ್ಟಿಕಲ್ಲಾಗಿ ಬಂದು ನೋಡಿದಾಗ ಮಾತ್ರ ನೀವು ಅದನ್ನು ಅನುಭವಿಸ್ಬೋದು, ಅದನ್ನ ತಿಳ್ಕೊಬೋದು ಅಲ್ಲ. ಇದು ಶಿಬಿರದ ವಿಚಾರ. ಶಿಬಿರವನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡೋಕೆ ಹೋಗ್ಬೇಡಿ. ತುಂಬ ಅಂದರೆ ತುಂಬ ಒಳ್ಳೆಯದಾಗತ್ತೆ, ತುಂಬ ಚೆನ್ನಾಗಾಗತ್ತೆ ಅಲ್ಲ. ಮತ್ತು ದೇಹದ ಕಾಯಿಲೆಗಳನ್ನು ನೀವು ಸಮಸ್ಯೆ ನೋವಿತ್ತು ಅಂತಂದರೆ ಆನ್ the spot ಕೇವಲ 30ರಿಂದ 51 ನಿಮಿಷದ ಒಳಗಡೆ ಆ ನೋವನ್ನು ಹಂಗೆ ಕಡಿಮೆ ಮಾಡ್ಕೊಡ್ಬೋದು. ಆ ಒಂದು ವಿದ್ಯೆಯನ್ನು ಕೂಡ ನಿಮಗೆ ಹೇಳ್ಕೊಡ್ತೀವಿ, ಗೊತ್ತಲ್ಲ. ಇದು ಶಿಬಿರದ ವಿಚಾರ. ಇನ್ನಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋಣ ಮುಂದಿನ ಸಂಚಿಕೆ. ಅಲ್ಲಿವರೆಗೂ.